ಎಷ್ಟೊತ್ತಿಗೆ ಹೋಗಿದ್ದ ಮೇಡಮ್ ಮನೆಯಿಂದ?
ಮನೆಯಿಂದ ಮೂರುವರೆ ಆಗಿತ್ತು ಸರ್.
ಓಕೆ, ಏನಂದ್ರೆ ಮೇಡಮ್, ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದ ಅಂತ?
ಅವನು ಸೈಕಲ್ ಚೈನ್ ಹಾಕಿಸ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದಿದ್ದು ಸರ್.
ಓಕೆ,
ಅದು ಹಾಕಿಸ್ಕೊಂಡು ಆಟ ಆಡಕ್ ಹೋದಾಗ ಈ ತರ ಆಗಿದೆ.
ಹಾಂ, ಎಷ್ಟನೇ ಕ್ಲಾಸ್ ಓದ್ತಿದ್ದ ಮೇಡಮ್? ಯಾವ ಸ್ಕೂಲ್?
ಐದನೇ class sir, B B M P school.
ಹಾಂ, ಎಷ್ಟು ವರ್ಷ?
ಹತ್ತು ವರ್ಷ ಸರ್ ಅವನಿಗೆ.
ಓಕೆ, ಅಂದರೆ ಅವ್ನು ಗ್ರೌಂಡಿಗೆ ಹೋಗ್ತೀನಿ ಅಂತ ಹೇಳೋದಲ್ಲ ಮೇಡಮ್, ಗ್ರೌಂಡಿಗೆ ಆಟ ಆಡೋಕೆ ಹೋಗ್ತೀನಿ ಅಂತ ಅಂತ ಹಾಂ, ಹೇಗಾಯ್ತು ಅಂತ ಏನಾದ್ರು ಘಟನೆ ಗೊತ್ತಾ ಮೇಡಮ್?
ಹಾ, ಹೇಳಿರ್ಲಿಲ್ಲ ಸರ್.
ಅಂದರೆ ಯಾರು ಹೇಳಿದ್ರ ಏನಾಯಿತು, ಹೇಗಾಯ್ತು?
ಅವನ ಜೊತೆಲಿ ನಮ್ಮ ಮನೆ ಹತ್ರನೇ ಒಂದ್ ಹುಡ್ಗ ಹೋಗಿದ್ದ ಸರ್. ಅವನು ಹೇಳ್ದ, Gate ಓಪನ್ ಮಾಡ್ಬೇಕಾದ್ರೆ Gate ಮೇಲೆ ಬಿದ್ದಿರೋದಂತ ಹೇಳ್ದ ಸರ್ ಅವನು.
ಹ್ಞೂ ಹ್ಞೂ ನಿಮ್ಮ ಮಗ ಯಾವಾಗಲೂ ನಿರಂಜನ ಆ ಆಟದ ಮೈದಾನಕ್ಕೆ ಹೋಗ್ತಿದ್ದ ಮೇಡಮ್? ಇಲ್ಲ ಇದೇ ಮೊದಲು ಬಾರಿಗೆ ಹೋಗಿದ್ನ ಏನು? ಯಾವಾಗಾರು ಹೋಗ್ತಿದ್ನ ಅಂದ್ರೆ ಆಟ ಆಡಕ್ಕೆ ಯಾವಾಗಾರು ದೊಡ್ಡ?
ಯಾವಾಗಾದ್ರೂ ಒಂದ್ಸರಿ ಹೋಗ್ತಿದ್ದ ಸರ್.
ಹಾಂ, ಏನು ಕಾರಣ ಅಂತ ಮೇಡಮ್? ಅಂದರೆ Gate ಇದ್ದಕ್ಕಿದ್ದಂತೆ ಬೀಳುತ್ತೆ ಅಂತ ಹೇಳಿದ್ರೆ, ಅಷ್ಟು ದೊಡ್ಡದಾದಂಥ Gate ಇದ್ದಕ್ಕಿದ್ದಂತೆ ಬಿದ್ದುಬಿಡುತ್ತೆ ಮಕ್ಕಳ ಮೇಲೆ. ಅದು ಯಾರೋ ದೊಡ್ಡವರು ಆಟ ಆಡಿದ್ರೆ, ತಳ್ಳಿದ್ರೆ, ನುಗ್ಗಿದ್ರೆ ಬೀಳುವಂಥ ಸರ್ವೇ ಸಾಮಾನ್ಯ.
ಹಾ ಸರ್.
ಮಗು ಮುಟ್ಟಿದ್ರೆ ಬೀಳೋ.
ಅವನು ಅವನ್ನ ತೆಳ್ಳಗೂ ಇದ್ದ ಸರ್. ಆ Gate ಅವ್ನ್ ತಳ್ಳಿದಕ್ಕೆ ಅದು ಏನಾಗಿದೆ ಅಂತ ಗೊತ್ತಿಲ್ಲ sir. B B M P ಅವ್ರ ನಿರ್ಲಕ್ಷ್ಯನೇ ಇರ್ಬೇಕು ಅನ್ಸುತ್ತೆ ಸರ್. ಅದು Gate ನೋಡಿದ್ರೆ ಅದು ಮುಟ್ಟಿದ ತಕ್ಷಣ ಹೆಂಗ್ ಬೀಳಕ್ ಸಾಧ್ಯ ಸರ್?
ಹ್ಞೂ ಏನು ಮಾಡ್ತಾರೆ ಮೇಡಮ್ ನಿಮ್ಮ ಯಜಮಾನರು ನಿರಂಜನ್ ಅಂತ?
ಅವರು ಗಾರೆ ಕೆಲ್ಸ ಸರ್, ನಾವು ಮನೆ ಕೆಲ್ಸಕ್ಕೆ ಹೋಗ್ತೀವಿ.
ಓಕೆ, ಈಗ ಒಬ್ಬನೇ ಮಗನ ಮೇಡಮ್? ಎಷ್ಟು ಜನ ಮಕ್ಕಳು?
ಅವ ಇಬ್ರು ಸರ್. ಒಬ್ಬ ಅವನ್ ಮಗ, ಮಗಳೊಬ್ಳು ಇದ್ದಾಳೆ ಸರ್.
ಮಗಳು ಸಣ್ಣಳ ಮೇಡಮ್?
ಹಾ ಸರ್, ಇವಾಗ ಒಂದನೇ ಕ್ಲಾಸ್ ಓದ್ತಿದ್ದಾಳೆ ಸರ್.
ಈಗ ಎಷ್ಟೊತ್ತಿ ಮೇಡಮ್ ಆಸ್ಪತ್ರೆ ತಂದು ಸೇರಿಸಿದ್ರು?
ಅವರು ನಾಲ್ಕು ಗಂಟೆಗೆ ಸರ್.
ಏನು ನಾಲ್ಕು ಗಂಟೆಗೆ ಕರ್ಕೊಂಡು ಬಂದ್ರು.
ನಾಲ್ಕು ಗಂಟೆ ಕರ್ಕೊಂಡ್ ಬಂದಿದ್ದಾರಂತೆ.
ಏನಂದ್ರು ಮೇಡಮ್ ಡಾಕ್ಟರ್ ಏನಾದ್ರು?
ನಾವು ಬಂದಾಗ ಅವರು ಏನು ಹೇಳಿಲ್ಲ ಸರ್. ಕೇಳಿದ್ವಿ, ಆದ್ರೆ ಗಾಬರಿ ಪಟ್ಕೋಬೇಡಿ, ಏನ್ ಆಗಿಲ್ಲ ಅಂತ ಅಷ್ಟೇ ಹೇಳಿದ್ರು ಸರ್.
ಹ್ಞೂ ಈಗ ಹೇಳಿದ್ರ ಮೇಡಮ್ ಏನಾದ್ರು ಏನಾಗಿದೆ?
ಇಲ್ಲ ಸರ್, ಇವಾಗ ಇಲ್ಲ, ಅವನು ಡೆತ್ ಆಗಿದ್ದಾನೆ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಹಾಂ, ಅದೇ ಮೇಡಮ್, ಎಮರ್ಜೆನ್ಸಿ ವಾರ್ಡಲ್ಲಿ ಹಾಕಿದ್ವಿ, ಚಿಕಿತ್ಸೆ ಕೊಡ್ತಾ ಇದ್ದೀವಿ ಅಂತ ಡಾಕ್ಟರ್ ಹೇಳಿದ್ರು ಅನ್ನೋಂಥದ್ದು. ಏನು ಹೇಳಿದ್ರು ಮೇಡಮ್ ಈಗ ಸದ್ಯಕ್ಕೆ?
ಅವರು ಬಂದಾಗ ಪ್ರಯತ್ನ ಪಟ್ರು ಸರ್. ಹಾರ್ಟ್ ಬೀಟ್ ಇಲ್ಲ ಅಂದ್ಬಿಟ್ಟು ನಾವ್ ಬಂದಾಗೆಲ್ಲ ಪುಷ್ ಮಾಡ್ತಾ ಇದ್ರು, ಇಂಜೆಕ್ಷನ್ ಎಲ್ಲ ಕೊಡ್ತಾ ಇದ್ರು.
ಹ್ಞೂ
ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಇಲ್ಲ ಬಿದ್ದಿತ್ತಂತ.
ತಲೆಗೇನೋ Gate ತಲೆ ಮೇಲೆ ಬಿದ್ದಿತ್ತು, ಪೆಟ್ಟಾಗಿತ್ತು ಅನ್ನೋಂಥದ್ದು
ಹಾ ಸರ್, Gate ತಲೆ ಮೇಲೆ ಬಿದ್ದು ಫುಲ್ ಬ್ಲಡ್ ಎಲ್ಲ ಹೋಗಿತ್ತಂತ.
ನೋಡಿದ್ರ ಮೇಡಮ್ ನೀವು ಮಗುನ ನೋಡಿದ್ರ?
ಇಲ್ಲ ಸರ್, ನಾನ್ ನೋಡಿ
ಏನಂದ್ರು ಮೇಡಮ್? ಅಂದ್ರೆ ಎಲ್ಲಿ ಯಾವ ಭಾಗಕ್ಕೆ ಗಾಯಗಳಾಗಿದೆ ಆ ಥರ ಏನಾದ್ರು ಹೇಳಿದ್ರ?
ನಮ್ಗೇನು ಹೇಳಿಲ್ಲ ಸರ್.
ಹ್ಞೂ
ನಮ್ಮ ಹಸ್ಬೆಂಡ್ ನೋಡಿದಾರೆ. ನಾನ್ ನೋಡಿದ್ರೆ ನನ್ಗೆ ತಲೆ ಸುತ್ತ ಬರುತ್ತಂತ ನನ್ ಕರ್ಕೊಂಡು ಹೋಗಿಲ್ಲ ಸರ್.
ಹ್ಞೂ
ನಮ್ಮ ಹಸ್ಬೆಂಡ್ ನೋಡಿದ್ದಾರೆ ಸರ್.
ಹ್ಞೂ ನಿಮ್ಮ ಯಜಮಾನ್ರು ಹೋಗಿ ನೋಡ್ಕೊಂಬಂದ್ರ ಮೇಡಮ್?
ಹಾ ಸರ್, ನೋಡಿದಾರೆ.
ಮಗು ಬದುಕಿಲ್ಲ ಅಂತ ಹೇಳಿದ್ರ ಮೇಡಮ್?
ಅವರು ನಾವು ಬಂದಾಗ ಟ್ರೈ ಮಾಡ್ತಾ ಇದ್ರು ಸರ್.
ಹಾಂ,
ಅವಾಗ ಒಟ್ನಲ್ಲಿ ಏಟ್ ಆಗಿದೆ, ತುಂಬಾ ಸೀರಿಯಸ್ ಅಂತ ಹೇಳಿದ್ರು ಸರ್.
ನಿಮ್ಮ ನಿಮ್ಮ ಹೆಸರು ಹೇಳಿ.
ಪ್ರಿಯಾ ಅಂತ ಸರ್.